Hi fam, welcome back to our YouTube channel. ನಾನು ನಿಮ್ಮ ಪ್ರಿಯ ಮಧುಸೂದನ್ ಮಾತಾಡ್ತಾ ಇದ್ದೀನಿ. ಇವತ್ತು ಸೋಮವಾರ ಆಗಿರೋದ್ರಿಂದ ಬೆಳಗ್ಗೆನೇ ಎದ್ದು ಎಲ್ಲರೂ ರೆಡಿ ಆಗಿಬಿಟ್ಟು ಇವಾಗ ಈಶಾ ಫೌಂಡೇಶನ್ಗೆ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗ ಹೊರಡ್ಬೇಕಾದ್ರೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಮತ್ತು ಅಲ್ಲೇನೇನಾಗುತ್ತೆ ಹೆಂಗೆ ಫುಲ್ ವ್ಲಾಗಲ್ಲಿ ಈ ವ್ಲಾಗಲ್ಲಿ ತಿಳಿಸ್ತೀನಿ.
ನಾನು ನನ್ನ ಮಗ ಇಬ್ಬರು ಒಂದು ಪಿಕ್ ತೊಗೊಂಡು ಇವಾಗ ಹೊರಟಿದ್ದೀವಿ. ನೋಡ್ತಾ ಇರ್ಬೋದು ಇವಾಗ ನನ್ನ ಮಗ ಏನು ತೀಟೆ ಮಾಡ್ತಾ ಇದ್ದಾನೆ ಅಂತ. ಹಿಂದೆ ಇದ್ದರೆ ಮುಂದೆ ಹೋಗ್ಬೇಕು ಅಂತ ಇದ್ದಾನೆ. ಈಗ ಹೊರಟಿದ್ದೀವಿ, ಫುಲ್ಲು ಹೋಗ್ತಾ ಇದ್ದೀವಿ ಇವಾಗ. ಏನು ಟ್ರಾಫಿಕ್ ಅಂದರೆ ಟ್ರಾಫಿಕ್ಕು, ನೀವೇ ನೋಡ್ತಾ ಇರ್ಬೋದು ಎಷ್ಟು ಟ್ರಾಫಿಕ್ ಇದೆ ಅಂತ. ಹಾಗೆ ನಾವು ಮಾತಾಡಿಕೊಂಡು ಹೋಗ್ತಾ ಇದ್ವಿ.
ನಾಲ್ಕು ಗಂಟೆ ಅದಕ್ಕೆ ಆಫ್ರ ಹೇಳದ್ನಂತೆ ಮೊನ್ನೆ. ಅವನು ಅಲ್ಲಿ ಇಲ್ಲಿ ಹೋಗ್ತಾ ಇರ್ಲಿಲ್ಲ ದೂರ ದೂರ.
ಫುಲ್ಲು ಟ್ರಾಫಿಕ್ಕು, ಟೆನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು ಬೇರೆ, ಅದಕ್ಕೆ ತುಂಬ ಟ್ರಾಫಿಕ್ಕು ನೋಡ್ತಾ ಇರ್ಬೋದು.
ಹಿಂಗ್ ಹೋದ್ರೇನೆ ಗುರು, ಬೆಳಗ್ಗೆ ಎದ್ದು ಹೋದ್ರೇನೆ.
ಇವಾಗ ಒಂದು ಸ್ವಲ್ಪ ಟ್ರಾಫಿಕ್ ಕಮ್ಮಿ ಆಯಿತು. ಇವಾಗ ಸ್ವಲ್ಪ ಮೋಡ ಆಗಿಬಿಡ್ತು, ಮಳೆ ಬರೋ ಥರ ಆಗ್ತಾಯಿದೆ. ಹೆಂಗಪ್ಪ ಹೋಗೋದು, ಅಲ್ಲಿ ಮಳೆ ಬಂದುಬಿಟ್ರೆ ಟೆಂಪಲಲ್ಲಿ ಏನು ಮಾಡೋದಪ್ಪ ಅಂತ ಅಂದ್ಕೊಂಡ್ವಿ. ಅದೇ ಟೈಮ್ಗೆ ಸ್ವಲ್ಪ ದೂರ ಹೋದ್ಮೇಲೆ ಇವಾಗ ಸ್ವಲ್ಪ ಮಳೆ ಬರೋದು ಕಮ್ಮಿ ಆಯಿತು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಮೋಡ, ಎಷ್ಟು ಬ್ಲ್ಯಾಕಾಗಿ ಕಾಣ್ತಿದೆ ಅಂತ. ಹಾಗೆ ನಾವು ಸ್ಪೀಡಾಗಿ ಹೊರಟ್ವಿ. ಹೋಗ್ತಾ ಅಂದವೇ ಏಷ್ಯನ್ ಮಾಲ್ ಕಡೆಯಿಂದನೇ ಹೋದ್ವಿ ನಾವು. ನೋಡ್ತಾ ಇರ್ಬೋದು, ನಾನು ಹಾಗೆ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಇವಾಗ ಗ್ಯಾಸ್ ಹಾಕ್ಸೋಣ ಅಂತ ಗ್ಯಾಸ್ ಬಂಕ್ ಹತ್ರ, ಸಿ ಎನ್ ಜಿ ಬಂಕ್ ಹತ್ರ ಬಂದಿದ್ದೀವಿ. ಇಲ್ಲಿ ನೋಡಿದ್ರೆ ಎಷ್ಟೊಂದು ಕಾರ್ಗಳು, ಫೋ ಮೂರು ಕಾರ್ಗಳಿದ್ವು. ಅದಾದಮೇಲೆ ನಮ್ಮ ಕಾರ್ಗೆ ಹಾಕ್ಸ್ಬೇಕಿತ್ತು. ಇವಾಗ ನಾವು ಅಲ್ಲಿ ಸಿ ಎನ್ ಜಿ ಬಂಕಲ್ಲಿ ಎಲ್ಲರೂ ಇಳಿಬೇಕು ಗ್ಯಾಸ್ ಹಾಕ್ಬೇಕಾದ್ರೆ. ನಾವಿವಾಗ ಕಾರ್ ಪಾರ್ಕ್ ಮಾಡಿಬಿಟ್ಟು ಹೊರಟಿದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ. ನೋಡ್ತಾ ಇರ್ಬೋದು ನಮ್ಮ ಅತ್ತೆ ಮತ್ತು ನಮ್ಮ ಪಾಪು ಇವಾಗ ಹೋಗ್ತಾ ಇದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಕ್ಲಿಪ್ಪಿಂಗ್ಸ್ ತೆಗ್ದಿದ್ದೀನಿ. ಹತ್ರ ಹೋದ್ಮೇಲೆ ಫೋಟೋ ತಗೊಳೋಣ ಅಂದರೆ ಆಗಲಿಲ್ಲ, ಅದಕ್ಕೋಸ್ಕರ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.